वदनं मधुरं नयनं मधुरं हसितं मधुरं हृदयं मधुरं।
ತಗೊಂಡಂಥ ಅವಧಿ ಅಲ್ಲಿ ಒಂದು ಭವ ಭವನವನ್ನು ಕಟ್ಟಿ ಭೋವಿ ಅಭಿವೃದ್ಧಿ ನಿಗಮಕ್ಕೆ ಮತ್ತು ಅಂಬೇಡ್ಕರ್ ನಿಗಮಕ್ಕೆ ಕೊಟ್ಟ ನಂತರ ಅದರಲ್ಲಿ ಬರ್ತಕ್ಕಂಥ ಬಾಡಿಗೆ ಹಣದಿಂದ ಈ ಒಂದು ಕಾರ್ಯಕ್ರಮವನ್ನು ನಡೆಸ್ತಾ ಇದ್ದೇವೆ. ಚೌಡ.
ಕಾರ್ಯಕ್ರಮದ ವೇದಿಕೆ ಚಾಲನೆಯನ್ನ ಸರ್ವ ಗಣ್ಯರು ಶುಭ ಹಲವಾರು ಗಣನೀಯ ಬದಲಾವಣೆ ರಾಜ್ಯದ ಮೂಲೆ ಮೂಲೆಯಲ್ಲಿ ಕೆಲಸ ಮಾಡಿದ್ರು ಕೂಡ ಸಮುದಾಯದ ಉಳಿವಿಗೆ, ಬೆಳವಣಿಗೆಗೆ, ಮೀಸಲಾತಿಗೆ ಹೋರಾಟವನ್ನ ನಡೆಸುವಲ್ಲಿ ಶ್ರೀಯುತರು ಪ್ರಮುಖ ಪಾತ್ರವನ್ನ ನಿಭಾಯಿಸಿದ್ದಾರೆ. ದಕ್ಷತೆ.
ಐವತ್ತೆಂಟರಂದು ಭೋವಿ ಸಂಘವನ್ನು ನೋಂದಾಯಿಸಿದರು. ಸಾವಿರದ ಒಂಬೈನೂರ ಐವತ್ತೆಂಟರಲ್ಲಿ ಹುಬ್ಬಳ್ಳಿಯಲ್ಲಿ ಶ್ರೀ ಸಿದ್ದನೂರ ಎಪ್ಪತ್ತಾರನೇ ಇಸ್ವಿವಾಯಿತು ಸಲ್ಪಟ್ಟಿತು.
ಇಂದು ನಾಲ್ಕು ವಿಶೇಷ ಕೃತಿಗಳನ್ನ ತಮ್ಮ ಕೈಗಿಟ್ಟಿದ್ದಾರೆ. ಪುಸ್ತಕಗಳನ್ನ ಓದುವ ಮುಖೇನ ಜ್ಞಾನ.
ಸ್ವಲ್ಪ ಮುಂದೆ ಬರಬೇಕು, ಮುಂದೆ. ಸರ್, ಈ ಕಡೆ ಸರ್.
ಮಾಡಿದ್ವಿ, ಹೊಸಪೇಟೆಯಲ್ಲಿ ಮಾಡಿದ್ವಿ, ಧಾರವಾಡದಲ್ಲಿ ಮಾಡಿದ್ವಿ, ನೆಲಮಂಗಲ ಮಾಡಿದ್ವಿ, ಬೆಂಗಳೂರಿನಲ್ಲೂ ಕೂಡ ಮಾದನಾಯಕನಹಳ್ಳಿನಲ್ಲಿ ಒಂದು ವರ್ಷ ಮಾಡಿದ್ವಿ. ಈ ವರ್ಷ ಹೀಗೆ ಪ್ರತಿ ವರ್ಷ ನಾವು ಮಾಡ್ತಾ ಇದ್ದೇವೆ. ಬಹುಶಃ ಕರ್ನಾಟಕ ರಾಜ್ಯದಲ್ಲಿ ಯಾವ ಜನಾಂಗದ ಸಂಘವೂ ಕೂಡ ನಮ್ಮಷ್ಟು ಹೆಚ್ಚಿನ ಬಹುಮಾನ ಯಾರೂ ಕೊಡ್ತಾ ಇಲ್ಲ ಅಂತ ನನಗೆ ಅನಿಸ್ತದೆ. ಏನು ಅಂದರೆ, ನೀವು ಮಕ್ಕಳಿಗೆ ಆಸ್ತಿ ಮಾಡದೆ ಹೋದರೂ ಪರವಾಗಿಲ್ಲ, ಅದರಲ್ಲಿ ರಾಜಕೀಯ ನಡೀತಾ ಇದೆ. ರಾಜ್ಯದಲ್ಲೂ ಬರೀ ರಾಜಕೀಯ, ಕೇಂದ್ರದಲ್ಲೂ ರಾಜಕೀಯ. ಆದ್ದರಿಂದ ಇಷ್ಟು ಮಟ್ಟಿಗೆ ರಾಜಕೀಯ ನಡೀತಾ ಇರೋದ್ರಿಂದ ಈ ಮೀಸಲಾತಿಯನ್ನು ನಂಬಿಕೊಂಡು ಮುಂದೆ ಯಾವ ಸಮಾಜವೂ ಹೋಗಬಾರದು ಅನ್ನೋದು ನನ್ನ ಅಭಿಪ್ರಾಯ. ಜೈ ಕರ್ನಾಟಕ.
वदनं मधुरं नयनं मधुरं हसितं मधुरं हृदयं मधुरं गमनं मधुरं मधुरं।